ಆಗಸ್ಟ ತಿಂಗಳಾಗ
ಹಾ
ರಾಯಣ್ಣನ ಜ್ಞಾನಪ ಬರುತ್ತೈತೆ.
ಹೌದೌದು.
ಆಗಸ್ಟ ತಿಂಗಳಾಗ ರಾಯಣ್ಣನ ಜ್ಞಾನಪ ಬರುತ್ತೈತೆ, ನೆನಪ ಬರುತ್ತೈತೆ. ರಾಯಣ್ಣದ ಮಾಡೋನು ಜಯಂತಿ, ನೆನಪ ಬರುತ್ತೈತೆ. ರಾಯಂದ ಮಾಡೋನು ಜಯಂತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆಲಪ ಬರತೈತೆ.
ಏ
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆಲಪ ಬರ
ಬರುತ್ತೈತೆ
ನೆಲಪ ಬರತೈತೆ. ರಾಯಣ್ಣ ಮಾಡಲ ಜಯ.
ಜಯಂತಿ.
ನೆಲಪ ಬರತೈತೆ. ರಾಯಣ್ಣ ಮಾಡಲ ಜಯಂತೆ.
ದೇಶಕ್ಕಾಗಿ ಕ್ರಾಂತಿ ರಾಯಣ್ಣ ಮಾಡಿದ್ದು ಕರೆ ಐತೆ. ಅವನ ಜನ್ಮ ದಿವಸ ನಮಗ ಸ್ವಾತಂತ್ರ್ಯ ಸಿಕ್ಕೈತೆ, ಸ್ವಾತಂತ್ರ್ಯ ಸಿಕ್ಕೈತೆ. ರಾಯಣ್ಣಗ ಮಾಡುವೆ ಶರಣಾರ್ಥಿ, ಸ್ವಾತಂತ್ರ್ಯ ಸಿಕ್ಕೈತೆ. ರಾಯಣ್ಣಗ ಮಾಡುವೆ ಶರಣಾರ್ಥಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆಲಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆಲಪ ಬರ ನೆಲಪ ಬರತೈತೆ. ರಾಯಣ್ಣ ಮಾಡಲ ಜಯಂತೆ. ನೆಲಪ ಬರತೈತೆ. ರಾಯಣ್ಣ ಮಾಡಲ ಜಯಂತೆ.
ದೇಶಕ್ಕಾಗಿ ಕ್ರಾಂತಿ ರಾಯಣ್ಣ ಮಾಡಿದ್ದು ಕರೆ ಐತೆ. ಅವನ ಜನ್ಮ ದಿವಸ ನಮಗ ಸ್ವಾತಂತ್ರ್ಯ ಸಿಕ್ಕೈತೆ, ಸ್ವಾತಂತ್ರ್ಯ ಸಿಕ್ಕೈತೆ. ರಾಯಣ್ಣಗ ಮಾಡುವ ಶರಣಾರ್ಥಿ, ಸ್ವಾತಂತ್ರ್ಯ ಸಿಕ್ಕೈತೆ. ರಾಯಣ್ಣಗ ಮಾಡುವೆ ಶರಣಾರ್ಥಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ.
ಯಾಕಂದ್ರ ಹಾಡ್ಕೆ ಮಾಡೋದಂದ್ರ ಇದು ಸರಳ ಅಲ್ಲ ಪರಸುವನ್ನ.
ಹೆಂಗಪ್ಪ?
ಯಾಕಂದ್ರ ಇದ್ರೊಳಗ ನಿಯಮ ನಿಷ್ಠೆ ಅನ್ನೋ ಭಾಳ ಇರ್ತಾವ ಇಲ್ಲಿ.
ಹೌದು.
ಹೌದಲ್ಲ?
ಹಾ.
ಮೊದಲು ಹುಗ್ಗಿ ತಿನ್ನೋದು ಬಿಡ್ಬೇಕು, ಹುಗ್ಗಿಕ್ಕಿಂತ ಮೊದಲು ತುಪ್ಪ ತಿನ್ನೋದು ಬಿಡ್ಬೇಕ.
ಇದನ್ನ ಎರಡು ಕೂಡಿ ಕಟ್ಟದ ಮನ ಕಾಣ್ತಾ ನೀವು.
ಹಂಗಲ್ಲ, ಮನ್ಯಾಗ ವೈನಿ ಮಾಡಿ ಹಾಕ್ತಾ ಇರ್ತಾ ಕಾಮಗ ತಿನ್ನೋದೊಂದೇ ಕಲ್ತಾನ ಅಣ್ಣವ.
ಹಾ. ಕಾಮಗ ಬರ್ತೈತಿ, ಮತ್ತೇನೈತಿ ಅಮೋಘಸಿದ್ದ ಬಾಣ ಬಡ್ದು ಬಂದಾನ.
ಹೌದಿಲ್ಲ?
ಹೌದಪ್ಪ.
ಹೆಂಗ ಕೇಳ ಹಾಡ.
ಹೆಂಗಪ್ಪ?
ಏ ಭಾರತ್ ಮ್ಯಾಲ ಪ್ರೀತಿ, ಏ ಭಾರತ್ ಮ್ಯಾಲ ಪ್ರೀತಿ ನನ್ನ ಸಂಗೊಳ್ಳಿ ಹುಲಿಗೈತಿ. ಇಂಡಿಯಾದಾಗ ಬಂದು ಸೇರ್ಯಾವ ಇಂಗ್ಲೆಂಡದ ಕೋತಿ, ಇಂಗ್ಲೆಂಡದ ಕೋತಿ ಒಳಗೊಳಗ ನಡೆಸವ ಅವ ಖ್ಯಾತಿ. ಇಂಗ್ಲೆಂಡದ ಕೋತಿ ಒಳಗೊಳಗ ನಡೆಸವ ಅವ ಖ್ಯಾತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರ್ತೈತೆ.
ಏ
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರ್ತೈತೆ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ.
ಭಾರತ್ ಮ್ಯಾಲ ಪ್ರೀತಿ ನನ್ನ ಸಂಗೊಳ್ಳಿ ಹುಲಿಗೈತಿ. ಇಂಡಿಯಾದಾಗ ಬಂದು ಸೇರವ ಇಂಗ್ಲೆಂಡದ ಕೋಟೆ, ಇಂಗ್ಲೆಂಡದ ಕೋಟೆ ಒಳಗೊಳಗ ನಡೆಸಾವ ಅವ ಖ್ಯಾತಿ.
ಅವ ಕ್ಯಾಂತೆ.
ಇಂಗ್ಲೆಂಡದ ಕೋಟೆ ಒಳಗೊಳಗ ನಡೆಸಾವ ಅವ ಖ್ಯಾತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರ್ತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರ್ತೈತೆ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರ್ತೈತೆ ರಾಯಣ್ಣ ಮಾಡಲ ಜಯಂತಿ.
ಬಾಳ ಅಸಲ ಇಂಗ್ಲೆಂಡ್ ಜಾತಿ. ಹೇಳ್ಕಕ್ಕ ಯಾವ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪ ಕಾಕ ಕುಲಗೋಡಿ ಉಳೋದು ಕೂಡ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಅವರೇ ಕೋ ರಾಮಲಿಂಗ ಬೀರ್ಲಿಂಗ ಮೋಕ್ಷಿದ್ದ ರೇವಣ ಸಿದ್ಧ ಹಾಲಸಿದ್ಧ ವಿಠ್ಠಲ ದೇವರ ಸಂಗೊಳ್ಳಿ ರಾಯಣ್ಣ ಅಂತ ಮಕ್ಕಳು ಅವ್ರ ಮನೆಯೊಳಗೆ ಹುಟ್ಲತ್ತೆ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕ ನೋಟವನ್ನು ಭಕ್ತಿಪೂರ್ವಕ ಸ್ವೀಕಾರ ಮಾಡುತ್ತೇನೆ. ಏ ಬಾಳ ಅಸಲ ಇಂಗ್ಲೆಂಡ್ ಜಾತಿ, ಬಾಳ ಅಸಲ ಇಂಗ್ಲೆಂಡ್ ಜಾತಿ, ಮುಸರಿ ಮಂದಿದ ಮಾಡ್ಯಾರ ದೋಸ್ತಿ. ರಾಯನ್ ಹಿಡದ ಕೊಟ್ರ ಅವರಿಗೆ ಹಚ್ಚುತ್ತೀವಂದ್ರ ಆಸ್ತಿ, ಹಚ್ಚುತ್ತೀವಂದ್ರ ಆಸ್ತಿ, ಹೇಸಿಗೆ ತಿನ್ನೋ ಮಂದಿ ಬಾಳ ಐತಿ. ಹಚ್ಚುತ್ತೀವಂದ್ರ ಆಸ್ತಿ, ಹೇಸಿಗೆ ತಿನ್ನೋ ಮಂದಿ ಬಾಳ ಐತಿ.
ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ.
ಏ ಐತೆ ಆ
ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ.
ಐತೆ.
ನೆಲಪ ಬರತೈತೆ ರಾಯಲ್ಲ ಮಾಡಲ ಜಯಂತೆ. ನೆಲಪ ಬರತೈತೆ ರಾಯಲ್ಲ ಮಾಡಲ ಜಯಂತೆ.
ಬಾಳ ಅಸುಲ ಇಂಗ್ಲೆಂಡ ಜಾತಿ, ಬಾಳ ಅಸುಲ ಇಂಗ್ಲೆಂಡ ಜಾತಿ, ಮುಸರಿ ಮಂದಿದ ಮಾಡ್ಯಾರ ದೋಸ್ತಿ. ರಾಯನ್ ಹಿಡದ ಕೊಟ್ರ ಅವರಿಗೆ ಹಚ್ಚುತ್ತೀವಂದ್ರ ಆಸ್ತಿ, ಹಚ್ಚುತ್ತೀವಂದ್ರ ಆಸ್ತಿ, ಹೇಸಿಗೆ ತಿನ್ನೋ ಮಂದಿ ಬಾಳ,
ಬಾಳೈತೆ.
ಹಚ್ಚುತ್ತೀವಂದ್ರ ಆಸ್ತಿ, ಹೇಸಿಗೆ ತಿನ್ನೋ ಮಂದಿ ಬಾಳ ಐತಿ.
ಹಲೋ. ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ. ನೆಲಪ ಬರತೈತೆ ರಾಯಲ್ದ ಮಾಡಲ ಜಯಂತೆ. ನೆಲಪ ಬರತೈತೆ ರಾಯಲ್ದ ಮಾಡಲ ಜಯಂತೆ.
ನನ್ನ ರಾಯನ್ ಒಳ್ಳೆ ವ್ಯಕ್ತಿ, ನನ್ನ ರಾಯನ್ ಒಳ್ಳೆ ವ್ಯಕ್ತಿ, ನೀವು ನೋಡಲಿಲ್ಲ ಅವನ ಮೋತಿ. ಅನ್ಯಾಯ ಮಾಡಿದರ ನಿಮಗ ಸುಖ ಹೆಂಗ ಸಿಗುತ್ತೈತಿ, ಸುಖ ಹೆಂಗ ಸಿಗುತ್ತೈತಿ, ಒಂದಿನ ಹೋಗ್ತಿರೋ ಆತಿ.
ಪಾಪತ್ತೆ.
ಸುಖ ಹೆಂಗ ಸಿಗುತ್ತೈತಿ, ಒಂದಿನ ಹೋಗ್ತಿರೋ ಪಾಪತ್ತಿ.
ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಲ್ಲ ನೆಲಪ ಬರತೈತೆ. ನೆಲಪ ಬರತೈತೆ ರಾಯಲ್ಲ ಜಯಂತಿ ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ.
ನನ್ನ ರಾಯಣ್ಣ ಒಳ್ಳೆ ವ್ಯಕ್ತಿ, ನನ್ನ ರಾಯಣ್ಣ ಒಳ್ಳೆ ವ್ಯಕ್ತಿ, ನೀವು ನೋಡಲಿಲ್ಲ ಅವನ ಮೋತಿ. ಅನ್ಯಾಯ ಮಾಡಿದ್ರ ನಿಮಗ ಸುಖ ಹೆಂಗ ಸಿಗುತ್ತೈತೆ, ಸುಖ ಹೆಂಗ ಸಿಗುತ್ತೈತೆ, ಒಂದಿನ ಹೋಗ್ತೀರ ಪಾಪಾತಿ. ಸುಖ ಹೆಂಗ ಸಿಗುತ್ತೈತೆ, ಒಂದಿನ ಹೋಗ್ತೀರ ಪಾಪತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ.
ಸುಲ್ತಾನಪುರ ವಸ್ತಿ ನನ್ನ ಮ್ಯಾಲ ಬೀರಪ್ಪನವರು ಐತಿ, ಕಾರ್ಯಕ್ರಮ ಜಾಸ್ತಿ ನಾವು ಬರ್ತೇವ ಜಗ ಸುತ್ತಿ, ಬರ್ತೇವ ಜಗ ಸುತ್ತಿ, ಹಾಡ ಕೋತ ಕೇಳ ಪೂರ್ತಿ, ಬರ್ತೇವ ಜಗ ಸುತ್ತಿ, ಹಾಡ ಕೋತ ಕೇಳರಿ ಪೂರ್ತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ.
ಶ್ರಾವಣ ತಿಂಗಳಾಗ ಹುಡುಗಿ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ಹುಡುಗಿ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ಆಗಸ್ಟ್ ತಿಂಗಳಾಗ ರಾಯಣ್ಣ ನೆನಪ ಬರತೈತೆ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ. ನೆನಪ ಬರತೈತೆ ರಾಯಣ್ಣ ಮಾಡಲ ಜಯಂತಿ.